To my channel Snehajivi official. Yes, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಯಾವತ್ತಪ್ಪ ಅಂತಂದ್ರೆ S S C C G L ಒಳಗಡೆ ಹದಿನೇಳು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಾರ. ಅದರದ ಆಯ್ಕೆ ಪ್ರಕ್ರಿಯೆ ಏನಿರ್ತೈತಿ, ಪರೀಕ್ಷಾ ಕೇಂದ್ರಗಳು ಎಲ್ಲಿದಾವ, ಕ್ವಾಲಿಫಿಕೇಷನ್ ಏನಾಗಿರ್ಬೇಕು, ಪರೀಕ್ಷೆ ಯಾವ ಭಾಷೆ ಒಳಗೆ ನಡಿತೈತಿ, ಅದ್ರ ಬಗ್ಗೆ ಪೂರ್ತಿ ಡಿಸ್ಕಷನ್ ಮಾಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಲಾಸ್ಟ್ ತನಕ ನೋಡ್ರಿ. ಸಿ ಜಿ ಎಲ್ ಅಂದರೆ ಏನು ಮತ್ತು ಅದ್ರ ಬಗ್ಗೆ ಕೆಲಸ ಏನಿರ್ತೈತಿ ಏನಂತ ತಕ್ಷಣ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಅಪ್ಲಿಕೇಶನ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಹಿಡ್ಕೊಂಡು ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಐತಿ. ಸಿ ಜಿ ಎಲ್ ಅಂದರೆ ಏನಪ್ಪ ಅಂತಂದ್ರೆ combined graduate level examination. So ಇದು ಹೇಳಿದ್ರ ಪ್ರಕಾರ ಸಿ ಜಿ ಎಲ್ ಅಂದ್ರನ ಎಜುಕೇಷನ್ ಕ್ವಾಲಿಫಿಕೇಷನ್ ಡಿಗ್ರಿ ಆಗಿರಲೇಬೇಕು ಕಂಪಲ್ಸರಿಯಾಗಿ. ಯಾರ ಮನೆಯೊಳಗೆ ಅಕ್ಕನೋ ಅಣ್ಣನೋ ತಂಗಿನೋ ಓದಾಕತ್ತಾರ ಅವ್ರ ಸಂಬಂಧ ಶೇರ್ ಮಾಡಿರಿ ಅದನ್ನು. ಇಲ್ಲ ನಂದು ಹನ್ನೆರಡನೇ ಮುಗ್ದೈತಿ ಹತ್ತನೇತಿ ಮುಗ್ದೈತಿ ಅಂತ ಹೇಳಿ ವಿಡಿಯೋ ನೋಡೋರು ಏನೈತಿ ಇಲ್ಲಿಗೆ ಎಂಡ್ ಮಾಡಿಬಿಡ್ರಿ, ಮುಂದೆ ನೋಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಇದು ಯೂಸ್ ಇಲ್ಲ. ಯಾರ್ದು ಡಿಗ್ರಿ ಮುಗ್ದೈತಿ ಅವ್ರಿಗೆ ಮಾತ್ರ ಯೂಸ್ ಐತಿ ಇದು. ಇಲ್ಲಪ್ಪ ಎಕ್ಸಾಮ್ ಹೆಂಗಿರ್ತೈತಿ, ನಮ್ಮದು ಒಂದು ಡಿಗ್ರಿ ಮುಗ್ದೈತಿ, ಎಕ್ಸಾಮ್ ಯಾವ ಥರ ಇರ್ತೈತಿ ನೋಡೋನು ಅಂತ ಹೇಳಿ ಅನ್ನೋರು ಏನಂತಿಲ್ಲ ಇದನ್ನು ನೋಡ್ಬೋದು ಪೂರ ಲಾಸ್ಟ್ ತನ. ಇಲ್ಲಿ ಸಪ್ರೇಟ್ ಆಗಿರ್ತಕ್ಕಂಥ ಪೋಸ್ಟ್ಗಳದಾವ. ಅಂದ್ರೆ ಬಿ ಗ್ರೂಪ ಸಿ ಗ್ರೂಪ್ ಒಳಗಡೆ ಇನ್ಸ್ಪೆಕ್ಟರ್ ಹುದ್ದೆಗಳದಾವ. ಅದನ್ನು ನೋಡ್ಕೊಳ್ರಿ, ನಿಮ್ಗೆ ಯಾವುದು ಕರೆಕ್ಟ್ ಅನಿಸುತ್ತಲ್ಲ ಅದಕ್ಕೆ ಅಪ್ಲೈ ಮಾಡ್ಕೋಬೋದು. ಇದು ಆಲ್ ಇಂಡಿಯಾ ಮೆರಿಟ್ ನಿಲ್ಲುತ್ತೆ, ಎಲ್ಲರಿಗೂ ಸೊ ಸಂಬಂಧಿಸುತ್ತೆ ಇದು ಎಕ್ಸಾಮ್. ಓಕೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನೈತಿ ಇಲ್ಲಿ ನೋಡ್ಕೊಳ್ರಿ, ಇಲ್ಲಿ ಮುಂದೆ ತೋರಿಸ್ತೀನಿ ನೋಡಿ. ಮೊದಲು ಏಜ್ ನೋಡ್ಕೊಳ್ರಿ. ಏಜ್ ಏನೈತಪ್ಪ ಅಂತಂದ್ರೆ ಏಜ್ ಲಿಮಿಟ್ ಎಷ್ಟು ಇರ್ಬೇಕಪ್ಪ ಅಂತಂದ್ರೆ ಹದಿನೆಂಟರಿಂದ ಇಪ್ಪತ್ತೇಳು. ಅಂದ್ರೆ ಒಂದೊಂದು ಹುದ್ದೆಗೆ ಒಂದೊಂದು ಥರ ಏಜದ ಸಡಿಲಿಕೆಗಳದಾವ. ಮತ್ತು ಎಸ್ ಸಿ ಎಸ್ ಟಿದವ್ರಿಗೆ ಐದು ವರ್ಷ, ಒ ಬಿ ಸಿದವ್ರಿಗೆ ಮೂರು ವರ್ಷ ಸಡಿಲಿಕೆ ಐತೆ. ಇಲ್ಲಿ ಕೊಟ್ಟಾರ ನೋಡ್ರಿ, ಎಸ್ ಸಿ ಎಸ್ ಟಿದವ್ರಿಗೆ ಐದು ವರ್ಷ, ಒ ಬಿ ಸಿದವ್ರಿಗೆ ಮೂರು ವರ್ಷ, ಮತ್ತು ಪಿ ಡಬ್ಲ್ಯೂ ಡಿ ಈಗ ಏನೇನು ನೋಡಿ ಇವೆಲ್ಲನೂ, ಪಿ ಡಬ್ಲ್ಯೂ ಬಿ ಡಿ ಏನೇನು ಇವೆಲ್ಲನಕ್ಕೂ ಐದು ವರ್ಷ, ಹತ್ತು ವರ್ಷ, ಎಕ್ಸ್ ಸರ್ವಿಸ್ ಮ್ಯಾನಿಗೆ ಮೂರು ವರ್ಷ, ಈ ಥರ ಎಲ್ಲನೂ ಸಡಿಲಿಕೆ ಅದಾವ. ಇದನ್ನು ನೋಡ್ಕೊಳ್ರಿ. ಇದನ್ನು ನೋಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕ್ಕೊಳ್ರಿ. ಅಪ್ಲಿಕೇಶನ್ ಫೀ ನೂರು ರೂಪಾಯಿ ಐತಿ. ಇಲ್ಲಿ ಕೊಟ್ಟಾರ ನೋಡ್ರಿ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನೈತಿಲ್ಲ ಪ್ರತಿಯೊಂದಕ್ಕೂ. ಸೊ ಆಲ್ಮೋಸ್ಟ್ ಅಲ್ಲಾಗಿ ಮತ್ತೆ ಏನೈತೆ ನೋಡ್ರಿ, ಡಿಗ್ರಿ ಮುಗಿದಿರ್ಬೇಕು, ಆದರೂ ಹನ್ನೆರಡನೇ ತನಕ ಅರವತ್ತು ಪರ್ಸೆಂಟೇಜ್ ಮ್ಯಾಗ ಆಗಿರ್ಬೇಕಂತ ಕೊಟ್ಟಾರ ನೋಡ್ರಿ ಇಲ್ಲಿ. ಸೊ ಈ ಥರ ಪ್ರತಿಯೊಂದು ಆಲ್ ಪೋಸ್ಟ್ಸ್ ಡಿಗ್ರಿ ಆಗಿರ್ಬೇಕಂತ ಅದನ್ನು ಕೊಟ್ಟಾರ ನೋಡ್ರಿ. ಇಲ್ಲಿ ಕೊಟ್ಟಾರ ಆಲ್ ಪೋಸ್ಟ್ ಎಲ್ಲನೂ ಡಿಗ್ರಿ ಆಗಿರಬೇಕು, ಕಂಪಲ್ಸರಿ ಆಗಿರ್ತಕ್ಕಂಥದ್ದು ಡಿಗ್ರಿ ಆಗಿರಲೇಬೇಕಿದೆ. ಡಿಗ್ರಿ ಇಲ್ದ ಹತ್ತು ಇಲ್ಲ ಹನ್ನೆರಡನೇ ಮುಗ್ದೈತಿ ಅಂದ್ರೆ ಅಪ್ಲಿಕೇಶನ್ ಹಾಕಕ್ಕೆ ಬರೋಂಗಿಲ್ಲ. ಡಿಗ್ರಿ ಮುಗಿದ್ರೆ ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಎಕ್ಸಾಮ್ ಆದ್ರೂ ಬರಿತೀನಿ ನೋಡ್ತೀನಿ ಅನ್ನೋರು ಏನೈತಿ ಎಕ್ಸಾಮ್ ಬರಿಬೇಕಂದ್ರೂ ಡಿಗ್ರಿ ಕಂಪಲ್ಸರಿಯಾಗಿ ಪಾಸ್ ಆದವರು ಅರ್ಜಿ ಹಾಕ್ಬೋದು. ಪರೀಕ್ಷಾ ಕೇಂದ್ರಗಳು ನೋಡ್ರಿ ನಮ್ಮ ಕರ್ನಾಟಕದೊಳಗೆ ಎಲ್ಲಿದಾವ ಅಂಥೇಳಿ ಇಲ್ಲಿ ಕೊಟ್ಟರು ನೋಡ್ರಿ. ಕರ್ನಾಟಕದೊಳಗೆ ನಮ್ಮ ಸಮೀಪ ನಿಮ್ಮ ಜಿಲ್ಲೆ ಹತ್ರನ ಕೊಟ್ಟರು ಆಲ್ಮೋಸ್ಟ್ ಅಲ್ಲಾಗಿ ಎಲ್ಲ ಅದ ನೋಡ್ರಿ.
ಬೆಳಗಾವಿ, ಹುಬ್ಬಳ್ಳಿ, ಬೆಂಗಳೂರು, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ ಇದು ಕರ್ನಾಟಕದೊಳಗಿರುವಂಥ ಪರೀಕ್ಷಾ ಕೇಂದ್ರಗಳ. ಸೊ ಯಾವ ನಿಮ್ಮ ಸಮೀಪ ಆಗುತ್ತಲ್ಲ ಅದನ್ನು ಹಾಕ್ಕೊಳ್ರಿ. ಶಿವಮೊಗ್ಗ, ಉಡುಪಿವರೆಗೂ ಐತೆ ನೋಡ್ರಿ. ಇದು ಕರ್ನಾಟಕದಲ್ಲಿರುವಂಥ ಪರೀಕ್ಷಾ ಕೇಂದ್ರಗಳು. ಇಲ್ಲಿ ಫಸ್ಟಿಗೆ ಎಕ್ಸಾಮ್ ಇರ್ತೈತಿ, ಅದು ಫಸ್ಟ್ ಟೈರ ಸೆಕೆಂಡ್ ಟೈರ್ ಅಂತ ಎರಡು ಎಕ್ಸಾಮ್ ಪ್ಯಾಟರ್ನ್ ಅದಾವೆ. ಫಸ್ಟ್ ಟೈರ್ ಎಲ್ಲನೂ ಎರಡು ಕಂಪ್ಯೂಟ್ರ್ ಒಳಗೆ ನಡೀತಾವೆ ಎಕ್ಸಾಮ. ಮತ್ತು ಫಸ್ಟ್ ಟೈಮ್ ಟೈರ್ದು ಎಕ್ಸಾಮ್ ಯಾವಾಗ ನಡೀತೈತಿ ಅದನ್ನು ಕೊಟ್ಟಾರ ಅವರು. ಫಸ್ಟ್ ಸೆಪ್ಟೆಂಬರ್ ಟು ಅಕ್ಟೋಬರ್ನೊಳಗೆ ಫಸ್ಟ್ದು, ಮತ್ತು ಸೆಕೆಂಡ್ ಏನೈತಿ ಡಿಸೆಂಬರ್ ಒಳಗಡೆ ಪರೀಕ್ಷೆಗಳು ಈ ಟೈಮ್ದೊಳಗೆ ನಡೀತಾವೆ. ಅದಾದ ಬಳಿಕ ಫಿಸಿಕಲ್ ಇರ್ತೈತಿ, ಫಿಸಿಕಲ್ನೂ ಇರ್ತೈತಿ ಇದಕ್ಕೆ. ಯಾಕಂದ್ರೆ ಇಲ್ಲಿ ಎಲ್ಲ ಇನ್ಸ್ಪೆಕ್ಟರ್ ಹುದ್ದೆಗಳು ಇರೋದ್ರಿಂದಾಗಿ ಎಸ್ ಐ ಇನ್ಸ್ಪೆಕ್ಟರ್ ಹುದ್ದೆಗಳು ಎಲ್ಲನೂ ಅದಾವಲ್ಲ, ಆ ಕಾರಣಕ್ಕಾಗಿ ಇಲ್ಲಿ ಫಿಸಿಕಲ್ ಮೆಡಿಕಲ್ ಎಲ್ಲನೂ ಸೇಮ್ ಇರ್ತೈತಿ ಎಲ್ಲದಕ್ಕೂ. ಮತ್ತು ನೆಕ್ಸ್ಟ್ ಇನ್ನು S S C M T S ಯಾವುದು ಹವಾಲ್ದಾರ್ ಹುದ್ದೆಗಳಿಗೆ ಇವತ್ತು ನೋಟಿಫಿಕೇಷನ್ ಬಿಡ್ತಾರಂತ ಹೇಳ್ಯಾರ. ಅದು ಬಿಟ್ಟು ಕೂಡಲೇ ಅದನ್ನು ನೋಡಿ ವಿಡಿಯೋ ಹಾಕ್ತೀನಿ, ಒಂದು ವಿಡಿಯೋ ಮಾಡಿ. ಆಗಸ್ಟ್ ಇಪ್ಪತ್ತಾರಕ್ಕೆ ಎಸ್ ಎಸ್ ಸಿದ ಹೊಸ ಅರ್ಜಿಯನ್ನು ಮತ್ತೆ ಕರೀತಾರೆ. ಪ್ರಿಪ್ರೇಷನ್ನ ಈಗಿನ ಥರ ಮಾಡ್ಕೊಳ್ರಿ, ಕ್ಲಾಸ್ ಮಾಡ್ಕೊಳ್ರಿ, ಇಲ್ಲ ಈಗ ಚೊಲ್ತಂಗೆ ಓದ್ಕೊಳ್ರಿ. ಮನ್ಯಾಗ ಓದಿರಂದ್ರೂ ಅರ್ಥ ಆಗಲ್ಲ ಮ್ಯಾಥ್ಸ ಮೆಂಟಲ್ ಎಬಿಲಿಟಿನೂ. ಅದಕ್ಕಾಗಿ ಕ್ಲಾಸ್ ಮಾಡ್ಕೊಂಡ ಚೊಲ್ತಂಗೆ ತಿಳ್ಕೊಂಬಿಟ್ಟ ಪ್ರಿಪ್ರೇಷನ್ ಮಾಡ್ಕೊಂಡ ಅರ್ಜಿಯನ್ನು ಹಾಕುವಂತ್ರೆ. ಈಗಿನಂತರ ಕಂಟಿನ್ಯೂ ಆಗಿ ಓದಿದ್ದ ಆದ್ರೆ ನಿಮ್ದು ಎಕ್ಸಾಮ್ ಆರಾಮಾಗಿ ಕ್ಲಿಯರ್ ಆಕೈತಿ. ಇಲ್ಲ ನಾವು ಎಕ್ಸಾಮ್ ಸೆಂಟ್ರ್ ಸಮೀಪ ಎಕ್ಸಾಮ್ ಸಮೀಪ ಬಂದಾಗ ನಾವು ಓದ್ತೀವಿ ಅಂದ್ರೆ ನೌಕರಿ ಆಗೋದ ಡೌಟ್ ಐತಿ. ಅದಕ್ಕೆ ಚೊಲ್ತಂಗೆ ಪ್ರಿಪ್ರೇಷನ್ ಮಾಡ್ಕೊಳ್ರಿ. ಯಾವುದೇ job ನೋಟಿಫಿಕೇಷನ್ ಬಂದ ಕೂಡಲೇ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ಆದಷ್ಟು ಯೂಸ್ ತೊಗೊಳ್ರಿ. ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.